ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಬೆಳಗಿನ ಸುಪ್ರಭಾತ ನಿನ್ನ ಮುಂದೆ ಸೂರ್ಯೋದಯದಲ್ಲಿ ಮಿಲನವಾಗಿದೆ. ನಿನ್ನ ದೇವರನ್ನು ಹುಡುಕುವ ಸಮಯ ಈ ಸುಪ್ರಭಾತ. ನಿನ್ನ ದೇವರೊಂದಿಗೆ ಬೆರೆತು ಹೋಗುವ ಸಮಯ ಈ ಸುಪ್ರಭಾತ. ನಿನ್ನ ದೇವರೊಂದಿಗೆ ಮಾತನಾಡುವ ಸಮಯ ಈ ಸುಪ್ರಭಾತ. ನಿನ್ನ ದೇವರು ನಿನ್ನನ್ನು ಸಂಧಿಸಿ ನಿನ್ನ ತನ್ನ ಕೃಪೆಯಿಂದ ತುಂಬುವಂಥದ್ದು ಈ ಸುಪ್ರಭಾತ. ಹಾರಾಡುವ ಪಕ್ಷಿಗಳನ್ನು ನೋಡು ನನ್ನ ಸಹೋದರನೇ, ಸಹೋದರಿಯೇ. ಅವು ಬೆಳಗಿನ ಜಾವದಲ್ಲಿಯೇ, ಸೂರ್ಯೋದಯಕ್ಕೆ ಮುಂಚಿತವಾಗಿಯೇ ತಮ್ಮ ಶಬ್ದಗಳಿಂದ ದೇವರನ್ನು ಸ್ತುತಿಸುತ್ತವೆ. ಕಾಡಿನಲ್ಲಿರುವಂತಹ ಮೃಗಗಳನ್ನು ನೋಡಿ, ಅವುಗಳು ಸಹ ಸೂರ್ಯೋದಯಕ್ಕೆ ಮುಂಚಿತವಾಗಿ ಗರ್ಜಿಸುತ್ತದೆ, ದೇವರನ್ನು ಸ್ತುತಿಸುತ್ತದೆ. ಜಲತರೆಗಳು 24 ಗಂಟೆಗಳ ಕಾಲ ದೇವರನ್ನು ಸ್ತುತಿಸುತ್ತಲೇ ಇರುತ್ತದೆ. ಆದರೆ ದೇವರನ್ನು ಅರಿತಿದ್ದೇನೆ, ನಾನು ದೇವರನ್ನು ಪ್ರೀತಿಸಿದ್ದೇನೆ, ನಾನು ದೇವರೊಂದಿಗಿದ್ದೇನೆ ಎಂದು ಸುಳ್ಳೇಳುವ ನಾನು ಎಷ್ಟು ಬಾರಿ, ಎಷ್ಟು ಸಮಯ, ಎಷ್ಟರ ಮಟ್ಟಿಗೆ ನನ್ನ ದೇವರ ಮುಂದೆ ಇದ್ದೇನೆ ಎಂಬುದನ್ನು ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ಪ್ರತಿ ಚಿಂತನೆಗಳು ನಿನ್ನ ಜೀವಮಾನ ಕಾಲದಲ್ಲಿ ನಿನಗೆ ಆಶೀರ್ವಾದವಾಗಿದೆ. ಪ್ರತಿ ಚಿಂತನೆಗಳು ನಿನ್ನ ಜೀವಮಾನ ಕಾಲದಲ್ಲಿ ನಿನಗೆ ಕಿರೀಟವನ್ನು ತರುವಂತದ್ದಾಗಿದೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಎಷ್ಟರ ಮಟ್ಟಿಗೆ ನೀನು ನಿನ್ನ ದೇವರ ಮುಂದೆ ಇರುವೆ? ನಿನ್ನ ಹೃದಯವನ್ನು ದೇವರ ಮುಂದೆ ಎಷ್ಟರ ಮಟ್ಟಿಗೆ ನೀನು ತೆರೆದಿಟ್ಟಿದ್ದೀಯಾ? ಚಿಂತಿಸು. ಅಥವಾ ನಿನ್ನ ಹೃದಯವನ್ನ ಕೇವಲ ನಿನ್ನ ಮನಸ್ಸಿನಿಂದ ಅಯ್ಯೋ ಅಯ್ಯೋ ಅಯ್ಯೋ, ನಿದ್ರೆ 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 ಎಂದು ಯಾವಾಗ ಮುಗಿಯುತ್ತದೋ ಪ್ರಾರ್ಥನೆ ಎಣಿಸುತ್ತಾ, ಯಾವಾಗ ಬಲಿಪೂಜೆ ಮುಗಿಯುತ್ತದೆ ಎಂಬುದು ಎಣಿಸುತ್ತಾ, ಯಾವಾಗ ಧ್ಯಾನ ಮುಗಿಯುತ್ತದೆ ಎಂಬುದಾಗಿ ಎಣಿಸುತ್ತಾ ಲೆಕ್ಕಾಚಾರ ಹಾಕಿ ನೀನು ಕುಳಿತುಕೊಳ್ಳುವುದಾದರೆ, ಚಿಂತಿಸಿ ನೋಡು, ಚಿಂತಿಸಿ ನೋಡು, ನಿನ್ನ ಪ್ರಾರ್ಥನೆಯಲ್ಲಿ ಎಷ್ಟು ಬಲವಿದೆ ಎಂಬುದನ್ನು ಚಿಂತಿಸಿ ನೋಡು. ಆ ದೇವರು ಸ್ತುತ್ಯರ್ಹನಾಗಿದ್ದಾನೆ. ಸಕಲ ದೇವರುಗಳಿಗಿಂತ ಘನಗಂಭೀರನಾಗಿದ್ದಾನೆ ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾನೆ. ಪ್ರಿಯರೇ, ಮಹಾತ್ಮನು ಆ ಪ್ರಭು, ಬಲು ಶಕ್ತಿವಂತನು, ವಿಶ್ವವ್ಯಾಪ್ತ ಮಹಿಮೆಯುಳ್ಳ ಸರ್ವೇಶ್ವರನು ಆ ದೇವರು. ಆ ದೇವ ವಾಕ್ಯ ಹೇಳುತ್ತದೆ, ಆ ದೇವರ ಮುಂದೆ ನೀನು ನಡು ನಡುಗುತ್ತಾ ಕುಳಿತುಕೋ ಎಂಬುದಾಗಿ, ನಡು ನಡುಗುತ್ತಾ ಕುಳಿತುಕೋ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಆದರೆ ನಿನಗೆ ನನಗೆ ಇದೆಯೇ ಆ ನಡುಗುವಿಕೆ? ದೇವರ ಮುಂದೆ ಭಯವಿದೆಯೇ?
ಅಯ್ಯೋ, ನಾನು ದೇವರ ಮುಂದೆ ಕುಳಿತುಕೊಂಡಿದ್ದೇನೆ, ಅಯ್ಯೋ, ನನ್ನ ದೇವರ ಮುಂದೆ ನಾನು ಗೌರವವಾಗಿ ಕುಳಿತುಕೊಳ್ಳಬೇಕು, ವಿಶ್ವಾಸದಲ್ಲಿ ಕುಳಿತುಕೊಳ್ಳಬೇಕು, ನನ್ನ ದೇವರೊಂದಿಗೆ ನಾನು ಮಾತನಾಡಬೇಕು, ನನ್ನ ದೇವರು ನನ್ನನ್ನು ನೋಡುತ್ತಾ ಇದ್ದಾರೆ, ನನ್ನ ದೇವರ ಲೋಕವನ್ನು ಸೃಷ್ಟಿಸಿದವರು, ನನಗೆ ಜೀವವನ್ನು ಕೊಟ್ಟವರು, ತನ್ನ ಶ್ವಾಸವನ್ನು ನನ್ನಲ್ಲಿ ಊದಿದವರು, ನನಗೆ ಬೇಕಾಗಿರುವುದೆಲ್ಲವನ್ನು ಕೊಡುತ್ತಿರುವವರು, ಅಯ್ಯೋ ನನ್ನ ದೇವರಿದ್ದಾರೆ ನನ್ನ ಮುಂದೆ, ಅಯ್ಯೋ ನನ್ನ ದೇವರು ನನ್ನ ಮುಂದೆ ಇದ್ದಾರೆ ಎಂಬುದಾಗಿ ಎಷ್ಟು ಸಮಯಗಳ ಕಾಲ, ಎಷ್ಟು ಸಾರಿ ನಿನ್ನ ಚಿಂತನೆಯಲ್ಲಿ ನೀನು ಚಿಂತಿಸಿ ನಿನ್ನ ದೇವರ ಮುಂದೆ ಕುಳಿತುಕೊಂಡಿದ್ದೀಯ? ಚಿಂತಿಸಿ ನೋಡು ಸಹೋದರನೇ, ಸಹೋದರಿ, ಚಿಂತಿಸು. ನೀ ಯಾಜಕನಾಗಬಹುದು, ಕನ್ಯಾಸ್ತ್ರೀ ಆಗಬಹುದು, ಶುಭ ಸಂದೇಶಕಾರನಾಗಬಹುದು, ಪ್ರಾರ್ಥಿಸುವನಾಗಬಹುದು, ವಿಶ್ವಾಸಿ ಎಂದು ಹೇಳಿಕೊಳ್ಳಬಹುದು, ನಿನ್ನಲ್ಲಿ ವರದಾನಗಳಿರಬಹುದು. ಚಿಂತಿಸು, ಚಿಂತಿಸು, ಚಿಂತಿಸು. ಎಷ್ಟು ಕಾಲ ನಿನ್ನ ದೇವರ ಮುಂದೆ ಭಯಭಕ್ತಿಯಿಂದ ನೀನು ಕುಳಿತುಕೊಂಡಿರುವೆ? ತೂಕಡಿಸುತ್ತಾ, ಚಿಂತಿಸುತ್ತಾ, ಆಲಸ್ಯ ಮಾಡುತ್ತಾ, ದೂಷಿಸುತ್ತಾ, ಪ್ರಾರ್ಥನೆಯ ಬಗ್ಗೆ ಮಾತನಾಡುತ್ತಾ. ಚಿಂತಿಸು ನನ್ನ ಸಹೋದರನೇ, ಚಿಂತಿಸು. ಸಕಲ ದೇವರುಗಳಿಗಿಂತಲೂ ಘನ ಗಂಭೀರನು ದೇವರು. ಈ ಲೋಕದಲ್ಲಿ ದೇವರುಗಳಿದ್ದಾರೆ. ಜನರು ಅನೇಕ ದೇವರುಗಳನ್ನು ಉಂಟು ಮಾಡಿಕೊಂಡಿದ್ದಾರೆ. ಸಾವಿರಾರು ದೇವತೆಗಳಿದ್ದಾರೆ. ಆದರೆ ಈ ದೇವರುಗಳಿಗೆಲ್ಲ ಘನಗಂಭೀರ್ಯನು ಸರ್ವಶಕ್ತನಾದ ದೇವನು. ಎಲ್ಲ ದೇವರುಗಳಿಗೂ ದೇವನು ಆ ದೇವನು. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ನಾನು ಒಮ್ಮೆ ಒಂದು ಕುಟುಂಬವನ್ನು ಸಂಧಿಸಿ ಪ್ರಾರ್ಥಿಸುವಾಗ ಅಲ್ಲಿ ದೆವ್ವ ಪೀಡಿತಳಾಗಿದ್ದಂತಹ ಒಂದು ಸಹೋದರಿಯ ಬಾಯಿಂದ ಹೊರಡುವ ಮಾತುಗಳು, ನಾನು ಒಬ್ಬನಲ್ಲ, ನನಗೆ ಅನೇಕ ದೇವರುಗಳಿದ್ದಾರೆ, ಅವರು ನನ್ನನ್ನು ಇಲ್ಲಿ ಕಳುಹಿಸಿದ್ದಾರೆ, ಈ ಲೋಕವು ನಮ್ಮದು, ನಮ್ಮದು, ಈ ಲೋಕ ನನ್ನದು ಎಂಬುದಾಗಿ ಆ ದೆವ್ವ ಪೀಡಿತ ಸ್ತ್ರೀಯು ಭಯಂಕರವಾಗಿ ಹೇಳುವುದನ್ನು ನಾನು ಕೇಳಿದ್ದೇನೆ. ಇವತ್ತು ನೋಡುತ್ತೇವೆ ಅನೇಕ ದೇವತೆಗಳು, ದೇವರುಗಳು, 10 ತಲೆ ಇರುವಂತಹ ದೇವರು, 10 ಕೈಗಳಿರುವಂತಹ ದೇವರು, ಅನೇಕ ಸಿಂಹದ ದೇವರು, ಹುಲಿಯ ದೇವರು, ಹೀಗೆ ಅನೇಕ ವಿಧವಾದಂತಹ ಹಾವುಗಳ ದೇವರು, ಹೀಗೆ ಅನೇಕ ವಿಧವಾದ ದೇವರುಗಳನ್ನು ಮನುಷ್ಯನು ಸೃಷ್ಟಿ ಮಾಡಿಕೊಂಡಿದ್ದಾನೆ. ಆದರೆ ನಿನ್ನ ದೇವರಿಗೆ ಯಾವ ಖಡ್ಗವಿಲ್ಲ, ಯಾವ ಕಟಾರಿ ಇಲ್ಲ, ಯಾವ ತಲೆಗಳಿಲ್ಲ. ಒಂದೇ ತಲೆ, ಒಂದೇ ಮನುಷ್ಯರಾಗಿ ತನ್ನ ಒಂದೇ ನುಡಿಯಲ್ಲಿ ಈ ಲೋಕವನ್ನು ಸೃಷ್ಟಿಸಿ ಈ ಲೋಕವನ್ನು ಆಳುತ್ತಿದ್ದಾರೆ. ದೇವಾನು ದೇವತೆಗಳನ್ನು ತುಳಿದು ಜೀವಿಸುವಂತಹ ದೇವರು. ಇಂತಹ ಒಂದು ದೇವರ ಮುಂದೆ ನೀನು ಕುಳಿತುಕೊಳ್ಳುವಾಗ ನಿನ್ನ ಸ್ವಭಾವ ಯಾವ ವಿಧದಲ್ಲಿದೆ? ಇಂತಹ ದೇವರ ಮುಂದೆ ಕುಳಿತುಕೊಳ್ಳುವಾಗ ನಿನ್ನ ಪ್ರಾರ್ಥನಾ ಜೀವನ ಹೇಗೆ ಇದೆ? ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು, ಚಿಂತಿಸು. ನಿನ್ನ ದೇವರು ಶಾಂತಮೂರ್ತಿ, ಹೌದು. ನಿನ್ನ ದೇವರು ಕರುಣೆಯುಳ್ಳವರು, ಹೌದು. ನಿನ್ನ ದೇವರು ನಿನ್ನನ್ನು ಅನುಗ್ರಹಿಸುವವರು, ಹೌದು. ಆದರೆ ನಿನ್ನ ದೇವರು ಅಷ್ಟೇ ಕೋಪಿಷ್ಠರು.
ನಿನ್ನನ್ನು ಖಂಡಿಸುವವರು ಮಾತ್ರವಲ್ಲ, ದಂಡಿಸುವವರು ಸಹ. ಚಿಂತಿಸು ನನ್ನ ಸಹೋದರನೇ, ಸಹೋದರಿ, ಚಿಂತಿಸು. ದೇವರ ಪ್ರೀತಿಯನ್ನು ಅಲ್ಲಗಳೆಯಬೇಡ. ನಿನಗೆ ಜನ್ಮ ಕೊಟ್ಟ ತಂದೆ ತಾಯಿಂದಿರಿದರೆ ಅವರು ನಿನ್ನನ್ನು ಎಷ್ಟು ಪ್ರೀತಿಸುತ್ತಾರೆ, ಪ್ರೀತಿಸುತ್ತಾರೆ, ನನ್ನ ಮಗಳು, ನನ್ನ ಮಗನೆಂದು ಪ್ರೀತಿಸಿ ಪ್ರೀತಿಸಿ ಪ್ರೀತಿಸುತ್ತಾರೆ. ಆದರೆ ನಿನ್ನ ತಪ್ಪುಗಳನ್ನು ನೋಡಿ ನೋಡಿ ಬರುವಾಗ ಒಂದು ದಿನ ಖಂಡಿಸುವುದು ಮಾತ್ರವಲ್ಲ, ನಿನ್ನನ್ನು ದಂಡಿಸುತ್ತಾರೆ. ದಂಡಿಸಿದ್ದಾರೆ. ಹಾಗೆಯೇ ನಿನ್ನ ದೇವರು ಸಹ. ಚಿಂತಿಸು ನನ್ನ ಸಹೋದರನೇ, ನಿನ್ನ ಪ್ರಾರ್ಥನೆಯಲ್ಲಿ ಎಷ್ಟರ ಮಟ್ಟಿಗೆ ಬಲವಿದೆ? ನೀನು ಎಷ್ಟರ ಮಟ್ಟಿಗೆ ನಿನ್ನ ದೇವರ ಮುಂದೆ ನಡು ನಡುಗುತ್ತಾ ನೀನು ಕುಳಿತುಕೊಂಡಿರುವೆ? ಎಷ್ಟರ ಮಟ್ಟಿಗೆ ದಾಹದಿಂದ ನಿನ್ನ ದೇವರನ್ನು ಹುಡುಕಿ ಕುಳಿತುಕೊಂಡಿರುವೆ? ಚಿಂತಿಸು. ಕೀರ್ತನೆಗಾರ 96ನೇ ಅಧ್ಯಾಯ 4ನೇ ವಚನ, ಏಕೆಂದರೆ ಮಹಾತ್ಮನು ಪ್ರಭು ಬಲು ಸ್ತುತ್ಯರ್ಹನು, ಸಕಲ ದೇವರುಗಳಿಗಿಂತಲೂ ಘನಗಂಭೀರನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 96ನೇ ಅಧ್ಯಾಯ ವಾಕ್ಯ 4. ಏಕೆ ಮಹಾತ್ಮನು ಪ್ರಭು ಬಲು ಸ್ತುತ್ಯಾರ್ಹನು, ಸಕಲ ದೇವರಿಗಿಂತಲೂ ಘನ ಗಂಭೀರನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 96ನೇ ಅಧ್ಯಾಯ 4ನೇ ವಾಕ್ಯ. ಏಕೆನೆ ಮಹಾತ್ಮನು ಪ್ರಭು.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಅಪ್ಪ, ಈ ಬೆಳಗಿನ ಸುಪ್ರಭಾತದಲ್ಲಿ ನಿಮ್ಮ ಮುಂದೆ ಕುಳಿತಿದ್ದೇವೆ ರಾಜ. ನಮ್ಮನ್ನು ಅನುಗ್ರಹಿಸಿ ಆಶೀರ್ವದಿಸಿರಿ ರಾಜ. ದೇವರ ವಾಕ್ಯವನ್ನು ನಾವು ಆಲಿಸೋಣ.
ದೇವರ ವಾಕ್ಯ ಕೀರ್ತನೆ 19ನೇ ಅಧ್ಯಾಯ ವಾಕ್ಯ 9. ಪ್ರಭುವಿನ ಭೀತಿ ಪವಿತ್ರ, ಅದೆಂದಿಗೂ ಶಾಶ್ವತ. ಪ್ರಭುವಿನ ತೀರ್ಪು ಯಥಾರ್ಥ, ಪರಿಪೂರ್ಣ ನ್ಯಾಯಯುತ. ಮತ್ತಾಯ 4ನೇ ಅಧ್ಯಾಯ 4ನೇ ವಾಕ್ಯ. ಮಾನವನು ಜೀವಿಸುವುದು ಆಹಾರದಿಂದ ಮಾತ್ರವಲ್ಲ, ದೇವರಾಡುವ ಪ್ರತಿಯೊಂದು ನುಡಿಯಿಂದ. ಲೂಕ 3ನೇ ಅಧ್ಯಾಯ ವಾಕ್ಯ 4. ಪ್ರಭುವಿಗಾಗಿ ಮಾರ್ಗವನ್ನು ಸಿದ್ಧಪಡಿಸಿರಿ, ಆತನ ಆಗಮನಕ್ಕಾಗಿ ಹಾದಿಯನ್ನು ಸರಾಗ ಮಾಡಿರಿ. ಲೂಕ 3ನೇ ಅಧ್ಯಾಯ ವಾಕ್ಯ 8. ಪಾಪಕ್ಕೆ ವಿಮುಖರಾಗಿದ್ದೀರಿ ಎಂಬುದನ್ನು ಸತ್ಕಾರ್ಯಗಳಿಂದ ವ್ಯಕ್ತಪಡಿಸಿರಿ. ಯೋಹಾನ 20ನೇ ಅಧ್ಯಾಯ ವಾಕ್ಯ 23. ಯಾರ ಪಾಪಗಳನ್ನು ನೀವು ಕ್ಷಮಿಸುತ್ತೀರೋ ಅವರಿಗೆ ಅವನ್ನು ಕ್ಷಮಿಸಲಾಗುವುದು. ಯಾರ ಪಾಪಗಳನ್ನು ನೀವು ಕ್ಷಮಿಸದೆ ಉಳಿಸುತ್ತೀರೋ ಅವರಿಗೆ ಕ್ಷಮಿಸದೆ ಉಳಿಸಲಾಗುವುದು. ರೋಮನ 12ನೇ ಅಧ್ಯಾಯ 2ನೇ ವಾಕ್ಯ. ಈ ಲೋಕದ ಆಚಾರ ವಿಚಾರಗಳಿಗೆ ಮಾರು ಹೋಗಬೇಡಿ, ಬದಲಿಗೆ ಮಾನಸಾಂತರಗೊಂಡು ನೂತನ ಜೀವಿಗಳಾಗಿ ಬಾಳಿರಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಈ ದಿನದ ಪ್ರಾರ್ಥನೆ.
Swargiya Yathre ಈ ದಿನದ ಪ್ರಾರ್ಥನೆ. ಓ ರಾಜಾಧಿರಾಜನೇ, ದೇವಾದಿ ದೇವರೇ, ಸೇನೆಗಳ ಒಡೆಯರೇ, ನಿಮಗೆ ಆರಾಧನೆ ಮಹಿಮೆ ಅಪ್ಪ ತಂದೆಯೇ. ನಿಮ್ಮ ಪ್ರಿಯ ಪುತ್ರರಾದ ಪ್ರಭು ಯೇಸುವನ್ನು ನನಗೆ ನೀವು ಕೊಟ್ಟಿದ್ದೀರಿ, ಅದಕ್ಕಾಗಿ ಸ್ತೋತ್ರ. ಈ ದಿನ ನನ್ನನ್ನು ನೀವು ನಿಮಗೆ ಸಮರ್ಪಿಸುತ್ತೇನೆ, ನನ್ನ ಕುಟುಂಬವನ್ನು ನಿಮಗೆ ಸಮರ್ಪಿಸುತ್ತೇನೆ, ನನಗೆ ಕೊಟ್ಟ ತಂದೆ ತಾಯಿಯನ್ನು ಒಡ ಹುಟ್ಟಿದವರು ನಿಮಗೆ ಸಮರ್ಪಿಸುತ್ತೇನೆ, ನನಗಾಗಿ ನೀವು ದಾನವಾಗಿ ನೀಡಿದ ಮಕ್ಕಳನ್ನು ನಿಮಗೆ ಸಮರ್ಪಿಸುತ್ತೇನೆ, ಹಾಗೂ ಎಲ್ಲ ಬಂಧು ಮಿತ್ರರನ್ನು ನೆರೆಹೊರೆಯವರನ್ನು ನಿಮಗೆ ನೀಡಿದ್ದಕ್ಕಾಗಿ ನಿಮ್ಮನ್ನು ವಂದಿಸುತ್ತೇನೆ. ನನ್ನ ಮುಂದೆ ನೀವು ಕೊಟ್ಟಂತ ಇವರೆಲ್ಲರನ್ನು ಆಶೀರ್ವದಿಸಿರಿ, ಇವರೆಲ್ಲರ ಮೇಲೆ ನಿಮ್ಮ ಕರುಣೆ ಸುರಿಸಿರಿ. ನಾವುಗಳೆಲ್ಲರೂ ಒಮ್ಮನಸ್ಸಿನಿಂದ ಒಂದಾಗಿ ಜೀವಿಸಿ ಪರಸ್ಪರ ಪ್ರೀತಿಯಲ್ಲಿ, ಕ್ಷಮೆಯಲ್ಲೂ, ಕರುಣೆಯಲ್ಲೂ, ವಿಶ್ವಾಸದಲ್ಲೂ ಸಹಪಾಠಿಯಾಗಿ ಜೀವಿಸಿ ನಿಮ್ಮ ಚಿತ್ತವನ್ನು ಅರಿತು ಸಾರುವ ಭಾಗ್ಯವನ್ನು ಕರುಣಿಸಿರಿ. ಓ ದೇವರೇ, ನಿಮ್ಮ ದಾಸನಾದ ನಾನು ಈ ಬೆಳಗಿನ ಜಾವದಲ್ಲಿ ನಿಮ್ಮ ಮುಂದೆ ಕುಳಿತು ನಿಮ್ಮನ್ನು ಆರಾಧಿಸಿ, ಸ್ತುತಿಸಿ, ಮಹಿಮೆ ಪಡಿಸಿ ಪ್ರಾರ್ಥಿಸುತ್ತಿದ್ದೇನೆ. ನನ್ನನ್ನು ಕರುಣಿಸಿರಿ, ನನ್ನನ್ನು ಕರುಣಿಸಿರಿ ಎಂದು ಪಿತಾಸುತ ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ ತಂದೆ, ಆಮೇನ್.
ಅಪ್ಪ ತಂದೆ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಬೆಳಗಿನ ಸುಪ್ರಭಾತದಲ್ಲಿ ನಿಮ್ಮ ಮುಂದೆ ಕುಳಿತು ಪ್ರಾರ್ಥಿಸುವ ನಿನ್ನ ಮಕ್ಕಳನ್ನು ನೀವು ಆಲಿಸುತ್ತಾ ಇದ್ದೀರಿ ರಾಜ. ಕರುಣಿಸಿರಿ ರಾಜ, ಪ್ರತಿಯೊಬ್ಬರನ್ನು ಅಭಿಷೇಕಿಸಿರಿ ರಾಜ. ಸ್ವಾಮಿ, ಈ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸುತ್ತಿರುವಂತಹ ಎಲ್ಲ ಮಕ್ಕಳ ಮೇಲೆ ಕರುಣೆ ತೋರಿರಿ ರಾಜ. ಇಂದು ನಾವು ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ, ವಿಶ್ವಾಸ ಪ್ರಾರ್ಥನೆಯಲ್ಲಿ ಬಲ ಇಲ್ಲದ ಮಕ್ಕಳನ್ನು ಸಮರ್ಪಿಸುತ್ತಾ ಇದ್ದೇವೆ ರಾಜ. ಯೇಸುವೇ, ಪ್ರಾರ್ಥನೆಯಲ್ಲಿ ಬಲ ಕೊಡಿರಿ ರಾಜ. ಪ್ರಾರ್ಥಿಸದಿರುವ ಮಕ್ಕಳು ಬಲ ಹೊಂದಿ ಪ್ರಾರ್ಥಿಸುವಂತೆ ಮಾಡಿರಿ ರಾಜ. ದಾಹದಿಂದ ನಿನ್ನ ಮುಂದೆ ಕುಳಿತುಕೊಳ್ಳುವಂತೆ ಮಾಡಿರಿ ರಾಜ. ನಿಮ್ಮ ಕೃಪೆಯಿಂದ ತುಂಬಿಕೊಳ್ಳುವಂತೆ ಮಾಡಿರಿ ರಾಜ. ಅವರ ನೋವುಗಳು, ಭಾರಗಳು, ಕೆಲಸಗಳು, ಸಮಸ್ಯೆಗಳು, ಗೊಂದಲಗಳು, ಅನಾರೋಗ್ಯಗಳು, ಅವಮಾನಗಳು, ಬಲಹೀನತೆಗಳು ಅವರ ಪ್ರಾರ್ಥನೆಗೆ ಧಕ್ಕೆ ಬರದಂತೆ ಮಾಡಿರಿ ರಾಜ. ಸ್ವಾಮಿ, ಕರುಣಿಸಿರಿ ರಾಜ. ಎಲ್ಲ ಮಕ್ಕಳನ್ನು ಅಭಿಷೇಕಿಸಿರಿ ರಾಜ. ಅಪ್ಪ, ಇವರ ಜೀವಿತದಲ್ಲಿರುವ ಎಲ್ಲ ಸಮಸ್ಯೆಗಳನ್ನು ನೀಗಿಸಿರಿ ರಾಜ. ಅಪ್ಪ, ಇವರನ್ನು ದೃಢಪಡಿಸಿ, ಇವರ ಕುಟುಂಬವನ್ನು ದೃಢಪಡಿಸಿರಿ ಸ್ವಾಮಿ. ಇವರ ಬಾಳ ಸಂಗಾತಿಯನ್ನು, ಮಕ್ಕಳನ್ನು, ಹೆತ್ತವರನ್ನು, ಒಡ ಹುಟ್ಟಿದವರನ್ನು ಆಶೀರ್ವದಿಸಿರಿ ರಾಜ. ದಿನ ದಿನವೂ ಇವರು ಭುಜಿಸುವ ಅನ್ನ ಪಾನಗಳನ್ನು ಆಶೀರ್ವದಿಸಿರಿ ರಾಜ. ಅಪ್ಪ, ಇವರ ಪ್ರಯಾಣಗಳು ಸುಖಕವಾಗಲಿ ರಾಜ. ಅಪ್ಪ, ಇವರು ಹೋಗುವುದೆಲ್ಲೆಡೆ ಆಶೀರ್ವಾದವನ್ನು ಪಡೆಯಲಿ ಸ್ವಾಮಿ. ಅಪ್ಪ, ಇವರನ್ನು ಪ್ರೀತಿಸುವವರು, ಇವರನ್ನು ದ್ವೇಷಿಸುವವರು, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನು ಆಶೀರ್ವದಿಸಿರಿ ರಾಜ. ಅಪ್ಪ, ಇವರಿಗಾಗಿ ಪ್ರಾರ್ಥಿಸುವವರನ್ನ, ಇವರಿಗೆ ಸಹಾಯ ಮಾಡುವವರನ್ನ ಎಲ್ಲರನ್ನು ಆಶೀರ್ವದಿಸಿರಿ ರಾಜ.
ಅಪ್ಪ ತಂದೆ, ಇವರು ಪ್ರಾರ್ಥಿಸುವ ಪ್ರತಿಯೊಬ್ಬರ ಪ್ರಾರ್ಥನೆಗೆ ಸದುತ್ತರವನ್ನು ಕೊಡಿರಿ ರಾಜ. Swargiya Yathre ಯ ಅಂಗಾಂಗಗಳನ್ನು ಸಹ ಆಶೀರ್ವದಿಸಿರಿ ರಾಜ. ಅಪ್ಪ, ಈ ಆನ್ಲೈನ್ನ ಮೂಲಕವಾಗಿ, ಯೂಟ್ಯೂಬ್ನ ಮೂಲಕವಾಗಿ, ಫೇಸ್ಬುಕ್ನ ಮೂಲಕವಾಗಿ ಧ್ಯಾನಗಳನ್ನು ಆಲಿಸುತ್ತಿರುವಂತಹ ಹಾಗೂ ಧ್ಯಾನಗಳನ್ನು ಕೇಳಿ ಪರರಿಗೆ ಶೇರ್ ಮಾಡುತ್ತಿರುವಂತಹ ಎಲ್ಲ ಮಕ್ಕಳನ್ನು ಆಶೀರ್ವದಿಸಿರಿ ರಾಜ. ಪ್ರತಿಯೊಬ್ಬರು ನಿಮ್ಮ ವಚನಗಳನ್ನು ಕೇಳಿ ಪರಿವರ್ತನೆಗೊಂಡು ನೀವೇ ನಿಜ ದೇವರು ಎಂಬುದನ್ನು ಅರಿತು ತಮ್ಮ ಜೀವಿತವನ್ನು ವಿಶ್ವಾಸದಲ್ಲಿ ಬಲಪಡಿಸಿಕೊಳ್ಳುವಂತೆ, ಪ್ರಾರ್ಥನೆಯಲ್ಲಿ ದೃಢಪಡಿಸಿಕೊಳ್ಳುವಂತೆ ಕರುಣಿಸಿರಿ ಎಂದು ತಲೆಯಿಂದ ಪಾದದವರೆಗೂ ನಿಮ್ಮ ಪರಿಶುದ್ಧ ರಕ್ತದ ಕಡಲಿಗೆ ಎಲ್ಲ ಮಕ್ಕಳನ್ನು ಸಮರ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಅಮೇನ್.
ಆಮೇನ್.
ಅಮೇನ್.
ಆಮೇನ್.
ಆಮೇನ್.
ಆಮೇನ್.